ಒಂದು ಕೋಮು ಗಲಭೆ ಆಗಲಿಲ್ಲ 20 ವರ್ಷದಲ್ಲಿ. 15 ವರ್ಷ ನಾನು ಶಾಸಕನಾಗಿದ್ದಾಗ 2 ವರ್ಷದಲ್ಲಿ ಹಾಡ್ದಾಗಲಲ್ಲಿ 3 ಕೊಲೆ ಆದ KR ನಗರದಲ್ಲಿ. ಮೊನ್ನೆ ಒಂದು ವೀರಶೈವ ಸಮಾಜಕ್ಕೆ ಹಿಂದುಳಿದ ವರ್ಗ ಇಲಾಖೆಯಲ್ಲಿದ್ದಂಥ ಭವನನ ನಾನೇ ಹಿಂದೆ ಬೊಮ್ಮಾಯಿ ಅವರಿದ್ದಾಗ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿಸಿ 15 ಕುಂಟೆನ ಮೇನ್ ರೋಡಲ್ಲಿ ಕೊಟ್ಟಿದ್ವಿ. ಅದೇ ಥರ ಅಂಬೇಡ್ಕರ್ ಭವನಕ್ಕೂ ಕುಮಾರಣ್ಣ ಬಂದು ಗುದ್ಲಿ ಪೂಜೆ ಮಾಡಿದ್ರು, 1 ಎಕರೆ ಜಾಗ ಕೊಟ್ಟು ಗ್ರಾಂಟ್ ಎಲ್ಲ ರಿಲೀಸ್ ಆಯಿತು. ಗುದ್ಲಿ ಪೂಜೆ ಆದಮೇಲೆ ನಮ್ಮ ಉಸ್ತುವಾರಿ ಮಂತ್ರಿ ಹೋಗಿದ್ರು, ಅದೇನೋ ಚಾಲನೆ ಅಂತೆ, ಅದ್ಯಾವುದೋ ಹೊಸ ವರ್ಡ್ ಗೊತ್ತಿಲ್ಲ. ಗುದ್ಲಿ ಪೂಜೆ ಒಂದು, ಚಾಲನೆ ಬೇರೆ ತಳ್ಬಿಟ್ರ? ಇಂಥ ವ್ಯವಸ್ಥೆನಲ್ಲಿ ರಾಜಕಾರಣ ಮಾಡ್ತಾಯಿದ್ರು. ಸಿಗ್ಲಿಲ್ವಪ್ಪ ಅದು? ಕಾರ್ಲೈತ್ ನೋಡು. ಅದಕ್ಕೆ ಒಂದು ಲೆಟ್ರ್ ಕೊಟ್ಟವ್ರೆ ಮಾನ್ಯ ಮುಖ್ಯಮಂತ್ರಿಗಳು, ಅದ ಕೊಡ್ಬೇಕು ನಿಮಗೆ. ಆ ಲೆಟ್ರನ್ನ ನೀವು ಓದ್ಬಿಟ್ರೆ ಕ್ಯಾಬಿನೆಟ್ಗಿನ್ನ ಪ್ರಿಂಟ್ ತಗೋ. ಕ್ಯಾಬಿನೆಟಲ್ಲಿ ಒಂದ್ಸತಿ ಡಿಸಿಷನ್ ಆದಮೇಲೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳೇ ಪತ್ರ ಬರೆಯೋದ ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ನೋಡಿದ್ದೀರಾ? ಈ ಥರ ಕಣ್ಣೊರೆಸುವಂತಹ ರಾಜಕಾರಣನ ದಯವಿಟ್ಟು ಮಾಡಿಸ್ಬೇಡಿ. ನಾನು ಇಲ್ಲೇನಾರು ಹೇಳಿರೋ ಅಂಕಿಅಂಶ ಎಲ್ಲನೂ ಇಲ್ಲಿ ಪಟ್ಟಿ ಮಾಡಿ ಮಾಡಿಕೊಂಡಿದ್ದೀನಿ. ಹಂಗಿದ್ರೆ ನೀವು ನಿಜವಾಗಿಯೂ ಕಾಳಜಿ ಇದ್ದರೆ ಇಲ್ಲಿ ನೀರಾವರಿ ಇಲಾಖೆಯಿಂದ ಕೊಟ್ಟಿರೋ ಏನು ನೀವು ಆಡಳಿತಾತ್ಮಕ ಅನುಮೋದನೆ ಮಾಡಿದ್ದೀರಿ ಇಲ್ಲಿ, ಅದರಲ್ಲಿ 200 ಚಿಲ್ಲರೆ ಕೋಟಿ, 237 ಕೋಟಿ.